ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕದ ಕಂಪ್ಯೂಟರ್ ವಿಜ್ಞಾನಿ ಹಾಗೂ ಪಾಡ್ಕಾಸ್ಟರ್ Lex Fridman ಜೊತೆ ಮೂರು ಗಂಟೆಗಳಿಗೂ ಹೆಚ್ಚು ಕಾಲ ಮಾತಾಡಿದ್ದಾರೆ. ಪಾಪ, ಒಂದಿನವೂ ರಜೆ ಮಾಡದೆ ಕೆಲಸ ಮಾಡೋ ಮೋದಿಜಿ ದೇಶಕ್ಕಾಗಿ ಮೂರು ಗಂಟೆ ಪಾಡ್ಕಾಸ್ಟರ್ ಜೊತೆ ಕೂತು ಮಾತಾಡಿದ್ದಾರೆ. ಎಂದಿನಂತೆ ಇದೂ ಕೂಡ ಮಾವಿನ ಹಣ್ಣನ್ನ ಹೇಗ್ ತಿಂತೀರಿ ಮಾದರಿಯದ್ದೇ ಸಂದರ್ಶನ ಅಂತ ಪ್ರತ್ಯೇಕವಾಗಿ ನಾವು ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ಆ ಮಾದರಿ ಅಲ್ಲದೆ ಇದ್ರೆ ಮೋದಿಜಿ ಸಂದರ್ಶನ ಕೊಡೋದೇ ಇಲ್ಲ. ಸಂದರ್ಶಕ ತನ್ನನ್ನ ಕಂಡು ಪುಳಕಿತನಾಗಿ ಆ ಸಂಭ್ರಮದಲ್ಲೇ ತೀರಾ ಚಿಕ್ಕ ಮಗುವಿನ ಹಾಗೆ ಪ್ರಶ್ನೆ ಕೇಳಬೇಕು. ಅದಕ್ಕೆ ಮೋದಿಜಿ ಪಾಠ ಮಾಡೋ ಶೈಲಿಯಲ್ಲಿ ಉತ್ತರಿಸಬೇಕು. ಆಗಲೇ ಮೋದಿಜಿ ಸಂದರ್ಶನ ಸಿಗೋದು. Lex Fridman ಅದೇ ರೀತಿ ಮಾಡಿದ್ದಾರೆ. ಮೋದಿಜಿಯನ್ನ ಕಂಡು ಪುಳಕಿತರಾಗುವಲ್ಲಿ ಫ್ರಿಡ್ಮನ್ ಅಕ್ಷಯ್ ಕುಮಾರ್ ಹಾಗೂ ನಿಖಿಲ್ ಕಾಮತ್ ಅವರನ್ನು ಮೀರಿಸಿದ್ದಾರೆ. ಪ್ರಧಾನಿ ಜೊತೆ ಮಾತಾಡೋಕೆ ಮಾನಸಿಕವಾಗಿ ಸಿದ್ಧನಾಗೋಕೆ ಹಾಗೂ ಅವರಿಗೆ ಗೌರವಪೂರ್ವಕವಾಗಿ ತಾನು ನಲವತ್ತೆಂಟು ಗಂಟೆಗಳ ಕಾಲ ಕೇವಲ ನೀರು ಮಾತ್ರ ಸೇವಿಸಿ ಉಪವಾಸ ಮಾಡಿದ್ದೆ ಅಂತ ಫ್ರಿಡ್ಮನ್ ಹೇಳಿದ್ದಾರೆ. ಅದಕ್ಕೆ ಮೋದಿಜಿ ಬಹಳ ಖುಷಿಯಾಗಿ ಫ್ರಿಡ್ಮನ್ಗೆ thanks ಹೇಳಿದ್ದಾರೆ. ಮೋದಿಜಿಗಾಗಿ ಫ್ರಿಡ್ಮನ್ ಉಪವಾಸ ಮಾಡಿದ್ರು ಅನ್ನೋದು ಈಗ ದೇಶದಲ್ಲಿ ಬಹಳ ದೊಡ್ಡ ಸುದ್ದಿಯಾಗಿದೆ. ಕುಸಿತಿರುವ ರೂಪಾಯಿ, ಷೇರು ಮಾರುಕಟ್ಟೆ ಕುಸಿತ, ನಿರುದ್ಯೋಗ, ಬೆಲೆ ಏರಿಕೆ, ರೈತರು ಕಾರ್ಮಿಕರ ಸಂಕಷ್ಟ, ಬಡವರ ಹಸಿವು ಇವ್ಯಾವುದೂ ದೇಶವನ್ನ ಕಾಡ್ತಾನೆ ಇಲ್ಲ ಅನ್ನುವಂತೆ ಫ್ರಿಡ್ಮನ್ ಉಪವಾಸ ಮಡಿಲ ಮೀಡಿಯಾಗಳಲ್ಲಿ ಸುದ್ದಿಯಾಗಿದೆ. ಭಾನುವಾರ ಪ್ರಸಾರವಾಗಿರುವ Podcast ಸಂದರ್ಶನದಲ್ಲಿ ಮೋದಿ ಅವರು ಭಾರತದಲ್ಲಿ ಪ್ರಜಾಪ್ರಭುತ್ವ, ಗುಜರಾತ್ ಗಲಭೆ, ಪಾಕ್ ವಿಚಾರ, ಆರ್ಎಸ್ಎಸ್ ಮೊದಲಾದ ಹಲವಾರು ವಿಷಯಗಳ ಕುರಿತು ಮಾತಾಡಿದ್ದಾರೆ. ತಮ್ಮ ಬಾಲ್ಯ, ಸ್ವಾಮಿ ವಿವೇಕಾನಂದರು ಮತ್ತು ಭೌಗೋಳಿಕ ರಾಜಕೀಯದ ಬಗ್ಗೆನೂ ಅವರು ಹೇಳ್ಕೊಂಡಿದ್ದಾರೆ. ಗುಜರಾತ್ ಗಲಭೆ ಬಗ್ಗೆ ಮಾತನಾಡಿರುವ ಮೋದಿ ಅದು ಊಹಿಸಲಾಗದಷ್ಟು ದೊಡ್ಡ ದುರಂತವಾಗಿತ್ತು ಅಂತ ಹೇಳಿದ್ದಾರೆ. ಅದೇ ವೇಳೆ ಅವರು ಎರಡ್ ಸಾವಿರದ ಎರಡರ ಗಲಭೆ ಗುಜರಾತ್ನಲ್ಲಿ ನಡೆದ ಅತಿದೊಡ್ಡ ಗಲಭೆ ಎಂಬ ತಪ್ಪು ಮಾಹಿತಿಯನ್ನ ಹಬ್ಬಿಸುವ ಯತ್ನವೂ ನಡೆದಿತ್ತು ಅಂತ ಆರೋಪಿಸಿದ್ದಾರೆ. ಎರಡ್ ಸಾವಿರದ ಎರಡಕ್ಕಿಂತ ಹಿಂದಿನ ಡೇಟಾವನ್ನ ಗಮನಿಸಿದ್ರೆ ಗುಜರಾತ್ ಇನ್ನೂರ ಐವತ್ತಕ್ಕೂ ಹೆಚ್ಚು ಗಲಭೆಗಳಿಗೆ ಸಾಕ್ಷಿಯಾಗಿದೆ. ಗುಜರಾತ್ನಲ್ಲಿ ಆಗಾಗ ಗಲಭೆಗಳು ನಡೀತಾನೆ ಇದ್ವು. ಕ್ಷುಲ್ಲಕ ಕಾರಣಕ್ಕೂ ಕೋಮು ಗಲಭೆ ಸಂಭವಿಸ್ತಿತ್ತು ಅಂತ ಹೇಳಿದ್ದಾರೆ. ನಾವು ಶಾಂತಿಯ ಬಗ್ಗೆ ಮಾತನಾಡುವಾಗ್ಲೆಲ್ಲ ಜಗತ್ತು ನಮ್ಮ ಮಾತನ್ನ ಕೇಳುತ್ತೆ. ಭಾರತ ಗೌತಮ ಬುದ್ಧನ ನಾಡು. ಭಾರತೀಯರು ಕಲಹ ಮತ್ತು ಸಂಘರ್ಷವನ್ನ ಸಮರ್ಥಿಸಿಕೊಳ್ಳೋರಲ್ಲ, ಬದಲಾಗಿ ಸಾಮರಸ್ಯವನ್ನ ಪ್ರತಿಪಾದಿಸ್ತೇವೆ, ಶಾಂತಿಯನ್ನ ಬಯಸ್ತೇವೆ ಅಂತ ಹೇಳಿದ್ದಾರೆ. ನಾನು ಪ್ರಧಾನಿಯಾದಾಗ ಪಾಕಿಸ್ತಾನವನ್ನ ನನ್ನ ಪ್ರಮಾಣವಚನ ಸಮಾರಂಭಕ್ಕೆ ವಿಶೇಷವಾಗಿ ಆಹ್ವಾನಿಸಿದೆ. ಎರಡೂ ದೇಶಗಳ ಸಂಬಂಧ ವೃದ್ಧಿ ನನ್ನ ಉದ್ದೇಶವಾಗಿತ್ತು. ಆದರೆ ಶಾಂತಿಯನ್ನ ಮೂಡಿಸುವ ಪ್ರತಿಯೊಂದು ಉದಾತ್ತ ಪ್ರಯತ್ನಕ್ಕೂ ದ್ವೇಷ ಮತ್ತು ದ್ರೋಹ ಎದುರಾಯಿತು ಅಂತ ಹೇಳಿದ್ದಾರೆ. ನನಗೆ ರಷ್ಯಾ ಮತ್ತು ಉಕ್ರೇನ್ ಜೊತೆನೂ ನಿಕಟ ಸಂಬಂಧ ಇದೆ. ಇದು ಯುದ್ಧದ ಸಮಯವಲ್ಲ ಅಂತ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರಿಗೆ ಹೇಳಬಲ್ಲೆ. ಜಗತ್ತಿನಲ್ಲಿ ನಿಮ್ಮೊಂದಿಗೆ ಎಷ್ಟೇ ಜನರು ನಿಂತರೂ ಯುದ್ಧ ಯಾವುದಕ್ಕೂ ಪರಿಹಾರವಲ್ಲ ಅಂತ ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರಿಗೆ ಸ್ನೇಹದಿಂದ ಹೇಳಬಲ್ಲೆ. ಉಕ್ರೇನ್ ಮತ್ತು ರಷ್ಯಾ ಎರಡೂ ಮಾತುಕತೆಗೆ ಬಂದಾಗ ಮಾತ್ರ ಪರಿಹಾರ ಸಾಧ್ಯ ಅಂತ ಹೇಳಿದ್ದಾರೆ. ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಎರಡನೇ ಅವಧಿಯಲ್ಲಿ ಮೊದಲಿಗಿಂತ ಹೆಚ್ಚು ಸಿದ್ಧರಾಗಿರುವಂತೆ ಕಾಣಿಸುತ್ತಿದ್ದಾರೆ. ಅವರ ಮನಸ್ಸಿನಲ್ಲಿ ಸ್ಪಷ್ಟವಾದ ಮಾರ್ಗಸೂಚಿ ಇದೆ. ಅವು ಅವರನ್ನ ಗುರಿಗಳತ್ತ ಕೊಂಡೊಯ್ಯುವಂತಿವೆ ಅಂತ ಹೇಳಿದ್ದಾರೆ. ಭಾರತ ಮತ್ತು ಚೀನಾ ನಡುವಿನ ಪೈಪೋಟಿ ಆರೋಗ್ಯಕರ ಮತ್ತು ಸಹಜ ರೀತಿಯಲ್ಲಿರಬೇಕು ಅಂತ ಬಯಸ್ತೇನೆ. ಸ್ಪರ್ಧೆ ಕೆಟ್ಟದಲ್ಲ, ಆದರೆ ಅದು ಎಂದಿಗೂ ಸಂಘರ್ಷಕ್ಕೆ ತಿರುಗಬಾರದು ಅಂತ ಹೇಳಿದ್ದಾರೆ. ನಾನು ಪ್ರಜಾಪ್ರಭುತ್ವವನ್ನ ಪ್ರೀತಿಸ್ತೇನೆ. ನಾನು ಅಮೆರಿಕವನ್ನ ಪ್ರೀತಿಸೋಕೆ ಇದೂ ಒಂದು ಮುಖ್ಯ ಕಾರಣ. ಆದರೆ ಭಾರತದಲ್ಲಿನ ಪ್ರಜಾಪ್ರಭುತ್ವದಷ್ಟು ಸುಂದರವಾಗಿದ್ದು ಮತ್ತೊಂದಿಲ್ಲ ಅಂತ ಹೇಳಿದ್ದಾರೆ. ವಿಮರ್ಶೆಗಳನ್ನ ನಾನು ಸ್ವಾಗತಿಸ್ತೇನೆ, ಅದು ಪ್ರಜಾಪ್ರಭುತ್ವದ ಆತ್ಮ ಅಂತ ಮೋದಿ ಹೇಳಿದ್ದಾರೆ. ನಾನು ಎಂದಿಗೂ ಶಕ್ತಿಶಾಲಿ ಅಂತ ಹೇಳ್ಕೊಳ್ಳೋಕೆ ಸಾಧ್ಯವಿಲ್ಲ.
ಯಾಕಂದ್ರೆ ನಾನು ವಿನಮ್ರ ಸೇವಕ. ನಾನು ನನ್ನನ್ನ ಪ್ರಧಾನಿಯಲ್ಲ, ಆದರೆ ಪ್ರಧಾನ ಸೇವಕ ಅಂತ ಗುರುತಿಸ್ಕೊಳ್ತೇನೆ ಅಂತ ಹೇಳಿದ್ದಾರೆ. ನನ್ನ ಶಕ್ತಿ ನನ್ನ ಹೆಸರಿನಲ್ಲಿಲ್ಲ, ಬದಲಾಗಿ ನೂರ ನಲವತ್ತು ಕೋಟಿ ಭಾರತೀಯರು ಮತ್ತು ಈ ಪರಂಪರೆಯ ಬಲದಲ್ಲಿದೆ. ನಾನು ವಿಶ್ವ ನಾಯಕನೊಂದಿಗೆ ಕೈ ಕುಲುಕಿದಾಗ ಅದು ಮೋದಿಯಲ್ಲ, ಬದಲಾಗಿ ನೂರ ನಲವತ್ತು ಕೋಟಿ ಭಾರತೀಯರು ಅಂತ ಮೋದಿ ಹೇಳಿದ್ದಾರೆ. ಎಐನೊಂದಿಗೆ ಜಗತ್ತು ಏನೇ ಮಾಡಿದ್ರೂ ಭಾರತವಿಲ್ಲದೆ ಅದು ಅಪೂರ್ಣ. ಬಹಳ ಜವಾಬ್ದಾರಿಯಿಂದ ಈ ಮಾತನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ದಾರೆ. ಕ್ರೀಡೆಯಲ್ಲಿ ತಂತ್ರಗಳ ವಿಷಯಕ್ಕೆ ಬಂದ್ರೆ ನಾನು ಪರಿಣಿತನಲ್ಲ. ತಾಂತ್ರಿಕ ಅಂಶಗಳಲ್ಲಿ ಪರಿಣಿತಿ ಹೊಂದಿರೋರು ಮಾತ್ರ ಯಾವ ತಂತ್ರಗಳು ಶ್ರೇಷ್ಠ ಮತ್ತು ನಿಜವಾಗಿಯೂ ಯಾರು ಉತ್ತಮ ಆಟಗಾರರು ಅನ್ನೋದನ್ನ ನಿರ್ಣಯಿಸಬಹುದು. ಆದರೆ ಕೆಲವೊಮ್ಮೆ ಫಲಿತಾಂಶಗಳು ತಾವೇ ಮಾತನಾಡುತ್ತೆ. ಕೆಲವೇ ದಿನಗಳ ಹಿಂದೆ ಭಾರತ ಮತ್ತು ಪಾಕಿಸ್ತಾನ ಪಂದ್ಯವಾಡಿದ್ವು. ಯಾವ ತಂಡ ಉತ್ತಮ ಅಂತ ಫಲಿತಾಂಶವೇ ಹೇಳುತ್ತೆ ಅಂತ ಮೋದಿ ಹೇಳಿದ್ದಾರೆ. ಆರ್ ಎಸ್ ಎಸ್ ಬಗ್ಗೆನೂ ಮಾತನಾಡಿರುವ ಮೋದಿ, ಅದರ ಮೂಲಕ ಬದುಕಿನಲ್ಲಿ ನಿರ್ದಿಷ್ಟ ಗುರಿ ಕಂಡುಕೊಂಡೆ ಅಂತ ಹೇಳಿದ್ದಾರೆ. ಆರ್ ಎಸ್ ಎಸ್ನಿಂದ ತಮ್ಮ ಜೀವನದ ಉದ್ದೇಶ ಮತ್ತು ನಿಸ್ವಾರ್ಥ ಸೇವೆಯ ಮೌಲ್ಯಗಳನ್ನ ಪಡೆದಿರುವುದಾಗಿ ಅವರು ಹೇಳ್ಕೊಂಡಿದ್ದಾರೆ. ರಾಷ್ಟ್ರವೇ ಸರ್ವಸ್ವ ಮತ್ತು ಜನಸೇವೆಯೇ ಜನಾರ್ದನ ಸೇವೆ ಅನ್ನೋದನ್ನ ಆರ್ ಎಸ್ ಎಸ್ ಕಲ್ಸ್ಕೊಟ್ಟಿದೆ ಅಂತ ಹೇಳಿದ್ದಾರೆ. Lex Fridman ಜೊತೆಗಿನ Podcast ಕುರಿತು ಕಾಂಗ್ರೆಸ್ ಮೋದಿ ಅವರನ್ನ ಟೀಕಿಸಿದೆ. ಅವರು ಒಂದು ಸುದ್ದಿಗೋಷ್ಠಿಯನ್ನು ಎದುರಿಸಿಲ್ಲ, ಆದರೆ ಅಮೆರಿಕದ ಪಾಡ್ಕಾಸ್ಟರ್ ಜೊತೆ ಕೂತು ಮಾತಾಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಹೇಳಿದ್ದಾರೆ. ಟೀಕೆ ಪ್ರಜಾಪ್ರಭುತ್ವದ ಆತ್ಮ ಎಂಬ ಮೋದಿ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿರುವ ಜೈರಾಮ್ ರಮೇಶ್, ಸ್ವಾಯತ್ತ ಸಂಸ್ಥೆಗಳನ್ನ ನಾಶ ಮಾಡಿದ್ದಾರೆ, ಟೀಕಾಕಾರರ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಮಾಧ್ಯಮವನ್ನ ಎದುರಿಸೋಕೆ ಹೆದರುವ ಅವರು ಬಲಪಂಥೀಯ ವಿದೇಶಿ ಪಾಡ್ಕಾಸ್ಟರ್ ಜೊತೆ ಮಾತನಾಡಬಲ್ಲರು ಅಂತ ಟೀಕಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.